ಸೆಟ್ಗಳಿಂದ ದೂರವಿರಿ ಎಂದು ಹೇಳಿರುವ ಕೆಪಿಸಿಸಿ ವಕ್ತಾರ ಆಯನೂರು ಮಂಜುನಾಥ್ ಹೇಳಿಕೆಗೆ ಡಿಎಸ್ಎಸ್ನ ಎಚ್ ಟಿ ಹಾಲೇಶಪ್ಪ ಪ್ರತಿಕ್ರಿಯೆ ನೀಡಿದ್ದು, ಆಯನೂರು ಮಂಜುನಾಥ್ ಚೀನಾ ಸೆಟ್ ಅಂತ ತಿರುಗೇಟು ಕೊಟ್ಟಿದ್ದಾರೆ. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಇತ್ತೀಚೆಗೆ ಕಾರ್ಯಕ್ರಮದಲ್ಲಿ ಆಯನೂರು ಅವರು ನೀಡಿರುವ ಹೇಳಿಕೆಗೆ ಪ್ರತಿಕ್ರಿಯೆ ನೀಡಿದ್ದಾರೆ.
ಹಿರಿಯ ರಾಜಕಾರಣಿ, ರಾಜಕೀಯ ಮುತ್ಸದ್ದಿ, ಉತ್ತಮ ವಾಗ್ಮಿಯಾಗಿರ್ತಕ್ಕಂಥ ಸಂಸದರು, ಶಾಸಕರು ಆಗಿ ಅಧಿಕಾರವನ್ನು ಅನುಭವಿಸಿರ್ತಕ್ಕಂಥ ಒಬ್ಬ ಅನುಭವಿ ರಾಜಕಾರಣಿ ಆಯನೂರು ಮಂಜುನಾಥ್ರವರು ಕಳೆದ ಇಪ್ಪತ್ತಾರನೇ ತಾರೀಕು ದಲಿತ ಸಂಘರ್ಷ ಸಮಿತಿ ಐವತ್ತು ವರ್ಷದ ಸಂಭ್ರಮಾಚರಣೆಯ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ವೇದಿಕೆಯನ್ನು ಕೊಟ್ಟಂಥವರಿಗೆ ಓಲೈಸುವುದರ ಸಲುವಾಗಿ ದಲಿತ ಸಂಘಟನೆಗಳನ್ನು ಡೆಲ್ಲಿ ಸೆಟ್ಗಳು ಅಂತೇಳಿ ಕರೆದು ಇಡೀ ದಲಿತ ಸಮೂಹವನ್ನು ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ. ಆಯನೂರು ಮಂಜುನಾಥ್ರವರು ಈಗ ಸವಕಲು ನಾಣ್ಯ, ಚಲಾವಣೆಯಲ್ಲಿಲ್ಲ. ರಾಜಕೀಯ ಅಧಿಕಾರಕ್ಕೋಸ್ಕರ ಪಕ್ಷದಿಂದ ಪಕ್ಷಕ್ಕೆ ಪಕ್ಷದಿಂದ ಪಕ್ಷಕ್ಕೆ ಹಾರಾಡ್ತಾ ಇರ್ತಕ್ಕಂಥ ಆಯನೂರು ಮಂಜುನಾಥ್ರವರು ಹಾಗಾದರೆ ಚೈನಾ ಸೆಟ್ಟ? ಇಡೀ ರಾಜ್ಯದಲ್ಲಿ ಕಳೆದ ಎರಡು ಸಾವಿರದ ಇಪ್ಪತ್ತೆರಡರ ಡಿಸೆಂಬರ್ ಆರನೇ ತಾರೀಕು ರಾಜ್ಯದ ಎಲ್ಲ ದಲಿತ ಸಂಘಟನೆಗಳು ಒಟ್ಟಾಗಿ ಒಂದು ತೀರ್ಮಾನಕ್ಕೆ ಬಂದು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸದೇ ಇದ್ದಿದ್ದರೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರ್ತಾ ಇರಲಿಲ್ಲ. ಆಯನೂರು ಮಂಜುನಾಥ್ ಪಕ್ಷ ಆಯನೂರು ಮಂಜುನಾಥ್ರವರು ಕಾಂಗ್ರೆಸ್ ಪಕ್ಷದ ವಕ್ತಾರರು ಕೂಡ ಆಗ್ತಿರ್ಲಿಲ್ಲ. ನಾನು ಕಾಂಗ್ರೆಸ್ ಪಕ್ಷದ ವರಿಷ್ಠರಿಗೆ ಮತ್ತು ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷರಿಗೆ ಈ ಮೂಲಕ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಆಯನೂರು ಮಂಜುನಾಥ್ ಬಾಯಿ ಅವರಿಗೆ ಬಾಯಿಗೆ ನೀವು ಬೀಗ ಹಾಕದೆ ಹೋದರೆ ಮುಂದಿನ ದಿನಗಳಲ್ಲಿ ಎಲ್ಲ ದಲಿತ ಸಂಘಟನೆಗಳ ವಿರೋಧವನ್ನು ತಾವು ಎದುರಿಸಬೇಕಾಗುತ್ತೆ. ಇದರ ಪರಿಣಾಮವನ್ನು ಕಾಂಗ್ರೆಸ್ ಪಕ್ಷ ಅನುಭವಿಸಬೇಕಾಗತ್ತೆ. ಆದ್ದರಿಂದ ತಕ್ಷಣ ಕಾಂಗ್ರೆಸ್ನ ವರಿಷ್ಠರು ಮಾನ್ಯ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಈ ಆಯನೂರು ಮಂಜುನಾಥ್ರವರಿಗೆ ಸರಿಯಾಗಿ ಬುದ್ಧಿ ಹೇಳಿ ಅವ್ರ ಬಾಯಿಗೆ ಬೀಗ ಹಾಕಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ದೇನೆ.
ಮತ್ತು ಆಯನೂರು ಮಂಜುನಾಥ್ರವರು ಈ ಅವಹೇಳನಕಾರಿ ಮಾತುಗಳು.